ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, Ho'oponopono healer ಮತ್ತು ಲೈಫ್ ಕೋಚ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಜುಲೈ 10ನೇ ತಾರೀಕು ಗುರು ಪೌರ್ಣಮಿ. ಗುರು ಪೌರ್ಣಮಿ ಅಂದರೆ ಹೆಸರೇ ಹೇಳೋ ಹಾಗೆ ನಮ್ಮ ಜೀವನದಲ್ಲಿರುವಂಥ ಗುರುಗಳಿಗೆ ನಾವು ವಂದನೆಯನ್ನು ಸಲ್ಲಿಸುವಂಥ ದಿನ. ಈ ಗುರುಗಳು ಅಂದರೆ ಯಾರು? ನಾವು ಶಾಲೆಯಲ್ಲಿ, ಕಾಲೇಜಲ್ಲಿ ಕಲ್ತಿರುವಂಥ ಆ ಗುರುಗಳು ಮಾತ್ರ ಗುರುಗಳಲ್ಲ. ನಮ್ಮ ಜೀವನದಲ್ಲಿ ಮೊದಲನೇ ಗುರುಗಳು ಅಂದರೆ ನಮ್ಮ ತಂದೆ ತಾಯಿ, ಆಮೇಲೆ ನಮ್ಮ ಸ್ಕೂಲಲ್ಲಿರೋ ಟೀಚರ್ಸ್, ಕಾಲೇಜ್ ಟೀಚರ್ಸ್, ಇವರೆಲ್ಲ. ಅಷ್ಟು ಮಾತ್ರನೇ ಅಲ್ಲ, ನಾವು ಯಾರ್ಯಾರ ಹತ್ರ ಏನೇನು ಕಲ್ತಿದ್ದೀವೋ ಆ ಪ್ರತಿಯೊಬ್ಬರೂ ನಮಗೆ ಗುರುಗಳಾಗ್ತಾರೆ. ಈಗ ನಿಮ್ಮ ಮನೇಲಿ ಒಂದು ಸಣ್ಣ ಪಾಪು ಇದೆ ಅಂದ್ಕೊಳ್ಳೋಣ. ಆ ಪಾಪು ಆಟ ಆಡುವಾಗ ಆ ಪಾಪು ಹತ್ರ ಏನಾದರೂ ಕಲಿತೀರಾ ನೀವು, ಆವಾಗ ಆ ಪಾಪು ನಿಮಗೆ ಗುರು ಆಗುತ್ತೆ. ಯಾಕಂದರೆ ಅಲ್ಲಿವರೆಗೂ ನಿಮ್ಗೆ ಆ ವಿಷಯ ಗೊತ್ತಿರ್ಲಿಲ್ವಲ್ಲ, ಆ ಪಾಪುನ ನೋಡಿ ಕಲ್ತ್ಕೊಂಡ್ರು. ಸೊ ಆ ಪಾಪು ನಿಮಗೆ ಆ ವಿಷಯ ಕಲಿಸಿದೆ ಅಂದರೆ ಆ ವಿಷಯದ ಬಗ್ಗೆ ನೋಡಿಕೊಂಡ್ರೆ ಆ ಪಾಪುನೇ ನಿಮಗೆ ಗುರು. ಆ ಥರ ಯಾರ್ಯಾರ ಹತ್ರ ನಾವು ಏನೇನು ಕಲಿತೀವೋ ಅವರೆಲ್ಲ ನಮಗೆ ಗುರುಗಳು. ಕೆಲವ್ರ ಹತ್ರ ನಾವು ಕೆಟ್ಟದನ್ನ ನಾವು ಈ ಥರ ಮಾಡಬಾರ್ದು ಅನ್ನೋದನ್ನ ಕೂಡ ಕಲಿತೀವಿ. ಬರೀ ಒಳ್ಳೇದನ್ನ ಮಾಡಬೇಕು ಅನ್ನೋದಲ್ಲದೆ ಕೆಟ್ಟದನ್ನ ಮಾಡಬಾರ್ದು ಅನ್ನೋದನ್ನ ಕೂಡ ಕಲಿತೀವಿ. ಸೊ ಅವರು ಕೂಡ ನಮಗೆ ಗುರುಗಳೇ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾರ್ಯಾರಿಂದ ಏನೇನು ಕಲ್ತಿದ್ದೀರೋ ಅವರಿಗೆಲ್ಲ ಹೃದಯಪೂರ್ವಕವಾಗಿ ನೀವು ನಮನವನ್ನು ಸಲ್ಲಿಸುವಂಥ ದಿನ. ಇನ್ನು ಮ್ಯಾನಿಫೆಸ್ಟೇಷನ್ ಅಂತ ಬಂದರೆ ಯೂನಿವರ್ಸಲ್ಲಿ ವೈಬ್ರೇಷನ್ ಹೈ ಆಗಿದೆ. ನಿಮಗೆಲ್ಲ ಗೊತ್ತು, ತಿಂಗಳ ತಿಂಗಳ ಹೇಳ್ತಾನೇ ಬರ್ತಾ ಇದ್ದೀನಿ ನಾನು ಕೂಡ. ಹುಣ್ಣಿಮೆ ಅಂದ್ರೇ ನಮಗೆ ಮ್ಯಾನಿಫೆಸ್ಟೇಷನ್ಗೆ ತುಂಬ ಸ್ಪೆಷಲ್ ಡೇ. ಯಾಕಂದರೆ ಯೂನಿವರ್ಸಲ್ಲಿ ವೈಬ್ರೇಷನ್ ಸಿಕ್ಕಾಪಟ್ಟೆ ಹೈ ಆಗಿರುತ್ತೆ. ವೈಬ್ರೇಷನ್ ಹೈ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ? ಫಸ್ಟು ವೈಬ್ರೇಷನ್ ಬೀಳೋದೇ ಭೂಮಿ ಮೇಲೆ ಮುಕ್ಕಾಲು ಭಾಗ ನೀರಿರೋದ್ರಿಂದ ಆ ನೀರ್ ಮೇಲೆ ಬೀಳುತ್ತೆ. ಸೊ ನೀರಿನ ಅಲೆ, ನೀರು ಅಂದರೆ ಸಮುದ್ರದಲ್ಲಿರೋ ಅಲೆಗಳ ತೀವ್ರತೆ ಹೆಚ್ಚಾಗಿರುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಕೂಡ ಮುಕ್ಕಾಲು ಭಾಗ ನೀರೇ ಇರೋದ್ರಿಂದ ನಮ್ಮ ದೇಹದಲ್ಲಿರೋ ಆ ನೀರಿಂದ ನಮ್ಮಲ್ಲಿ ಯಾವ ವೈಬ್ರೇಷನ್ ಇದೆಯೋ ಅದೇ ಜಾಸ್ತಿ ಆಗುತ್ತೆ. ನಾವೇನಾದರೂ ಪಾಸಿಟಿವ್ ಆಗಿದ್ರೆ ಏನೇ ಬರಲಿ ಎಲ್ಲ ನನ್ನ ಒಳ್ಳೇದಕ್ಕೆ ಅಂದ್ಕೊಂಡು ಖುಷಿಯಾಗಿ, ಸಮಾಧಾನದಿಂದ, ಪ್ರಶಾಂತವಾಗಿ, ಆರಾಮಾಗಿ ಎಲ್ಲ ಕಷ್ಟಗಳನ್ನು, ಸಮಸ್ಯೆಗಳನ್ನು ಒಂದು ಚಾಲೆಂಜಸ್ ಅಂತ ಅಂದ್ಕೊಂಡು ಇದ್ದಾಗ, ನಮ್ಮ ಮೇಲೆ ಆ ವೈಬ್ರೇಷನ್ ಬಿದ್ದಾಗ ಆ ಪಾಸಿಟಿವಿಟಿನೇ ಇನ್ನೂ ಜಾಸ್ತಿ ಆಗುತ್ತೆ. ನಾವೇನಾದರೂ ಕೋಪ ಮಾಡಿಕೊಂಡು, ಬೇಜಾರು ಮಾಡಿಕೊಂಡು, ದುಃಖದಲ್ಲಿದ್ದು ಇದಾಗುತ್ತೋ ಇಲ್ವೋ, ಅದಾಗುತ್ತೋ ಇಲ್ವೋ, ನನ್ನ ಜೀವನ ಯಾವಾಗ ಸರಿ ಹೋಗುತ್ತೆ, ಈ ಥರ ಬೇಜಾರಲ್ಲಿದ್ದಾಗ ಏನಾಗುತ್ತೆ, ನಮ್ಮ ಮೇಲೆ ವೈಬ್ರೇಷನ್ ಬಿದ್ದಾಗ ಆ ಬೇಜಾರೇ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ನೀವೀಗ ಹೇಗಿರಬೇಕು ಅನ್ನೋದನ್ನು ನೀವೇ ಯೋಚನೆ ಮಾಡ್ಕೊಳ್ಳಿ. ಸೊ ಈಗ ಫಸ್ಟು ನಾವು ಈ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಅಮಾವಾಸ್ಯೆಗೆ, ಹುಣ್ಣಿಮೆಗೆ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋತಾನೆ ಇದ್ದೀವಿ. ತುಂಬ ಜನ ನಿಮ್ಮ ಮ್ಯಾನಿಫೆಸ್ಟೇಷನ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಆದರೆ ಯಾರಿಗೆ ಸಿಗ್ತಾ ಇದೆ? ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಇರೋರಿಗೆ. ನೀವು ನೆಗೆಟಿವ್ ಮೈಂಡ್ಸೆಟ್ಟಲ್ಲಿದ್ದು ಮ್ಯಾನಿಫೆಸ್ಟೇಷನ್ ಮಾಡ್ಕೋತೀನಿ ಅಂದರೆ ಖಂಡಿತ ಸಿಗಲ್ಲ ನಿಮಗೆ. ಸೊ ಫಸ್ಟು ನಿಮ್ಮ ಮೈಂಡ್ಸೆಟ್ಟನ್ನು ಬದಲಾಯಿಸ್ಕೊಳ್ಳಿ, ಪಾಸಿಟಿವಲ್ಲಿರಿ. ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿದ್ದು ಯೂನಿವರ್ಸನ್ನು ನಂಬಿ. ಯೂನಿವರ್ಸನ್ನು ನಂಬಿದ್ರೆ, ಒಂದು ತಾಯಿನ ಮಗು ಹೇಗೆ ನಂಬಿದ್ರೆ ಆ ತಾಯಿ ಎಷ್ಟು ಚೆನ್ನಾಗಿ ಕಾಪಾಡುತ್ತೋ ಹಾಗೆ ಯೂನಿವರ್ಸ್ ಕೂಡ ನಮ್ಮ ತಂದೆ ನಮ್ಮ ತಾಯಿ. ನಾವು ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟಾಗ ಯೂನಿವರ್ಸ್ ನಮ್ಮನ್ನು ಕಾಪಾಡುತ್ತೆ. ಸೊ ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು ನೀವು ಮ್ಯಾನಿಫೆಸ್ಟೇಷನ್ನ ಮಾಡಿ. ಇನ್ನು ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡೋದು ಅಂದರೆ, ಯಾವಾಗಲೂ ಹೇಳೋ ರೀತಿಯೇ ಒಂದು ದೀಪ ಅಥವಾ ಕ್ಯಾಂಡಲ್ ತಗೊಳ್ಳಿ. ಮನೆ ಹೊರಗೆ ಬೆಳದಿಂಗಳಲ್ಲಿ ಬೇಕಾದ್ರೂ ಕುತ್ಕೋಬೋದು, ಸಂಜೆ 6 ಗಂಟೆ ಮೇಲೇ ಗುರುವಾರ ಮನೆ ಹೊರಗೆ ಬೇಕಾದ್ರೂ ಕುತ್ಕೋಬೋದು, ಅಥವಾ ಮನೆ ಒಳಗೆ ಎಲ್ಲಾದರೂ ಪ್ರಶಾಂತವಾಗಿ ಯಾರೂ ನಿಮ್ಮನ್ನು ಡಿಸ್ಟರ್ಬ್ ಮಾಡದೇ ಇರೋ ಜಾಗದಲ್ಲಿ ಕುತ್ಕೊಳ್ಳಿ. ಕುತ್ಕೊಂಡು ಒಂದು ದೀಪ ಅಥವಾ ಒಂದು ಕ್ಯಾಂಡಲನ್ನು ಹಚ್ಕೊಳ್ಳಿ. 3 ಪೇಪರ್ ತಗೊಳ್ಳಿ. ಒಂದು ಪೇಪರಲ್ಲಿ ನಿಮ್ಮ ಮನಸ್ಸಲ್ಲಿ ಇನ್ನೂ ಏನಾದರೂ ನೆಗೆಟಿವ್ ಥಾಟ್ಸ್, ಲಿಮಿಟಿಂಗ್ ಬಿಲೀಫ್ಸ್ ಇದ್ದರೆ ಆ್ಯಸ್ it ಈಸಾಗಿ ಬರ್ಕೊಳ್ಳಿ. ಅದನ್ನು ಬರೆದು ಈಗ ಅದನ್ನು ನಿಮ್ಮಿಂದ ತೆಗೆದು ಬಿಡ್ತಾ ಇದ್ದೀರಾ. ನಿಮ್ಮ ಇನ್ನರ್ ಚೈಲ್ಡ್ ನೋಡ್ತಾ ಇದೆ ನೀವು ಬರೆಯುವಾಗ. ಹಾಗಾಗಿ ಅದನ್ನು ಬರೆದು ಆ ದೀಪದಲ್ಲಿ ಸುಟ್ಟುಬಿಡಿ. ಸುಟ್ಟುಬಿಟ್ಟು ಆ ಬೂದಿನ ಟಾಯ್ಲೆಟಲ್ಲಿ ಫ್ಲಶ್ ಮಾಡಿಬಿಡಿ. ಇನ್ನೊಂದು ಪೇಪರಲ್ಲಿ ಏನು ಮಾಡ್ತೀರಾ, ಇನ್ನೊಂದು ಪೇಪರಲ್ಲಿ ಗ್ರ್ಯಾಟಿಟ್ಯೂಡ್ಸ್ ಬರಿಬೇಕು. ಗ್ರ್ಯಾಟಿಟ್ಯೂಡ್ಸ್ ಯಾವುದಕ್ಕೆ ಬರೀತೀರಾ? ತಂದೆ ತಾಯಿ ಮೊದಲನೇ ಗುರುಗಳು, ಹಾಗಾಗಿ ತಂದೆ ತಾಯಿಗೆ ಗ್ರ್ಯಾಟಿಟ್ಯೂಡ್ಸ್. ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ರೀತಿಯಾದ ಗುರುಗಳಿಗೆ ನೀವು ಗ್ರ್ಯಾಟಿಟ್ಯೂಡ್ಸ್ ಅಂದರೆ ಕೃತಜ್ಞತೆಗಳನ್ನು ಬರೀತೀರಾ. ಮೊದಲನೇದಾಗಿ ತಂದೆ ತಾಯಿಗಳಿಗೆ, ಆಮೇಲೆ ನಿಮ್ಮ ಸ್ಕೂಲಲ್ಲಿ ನಿಮಗೆ ಪಾಠ ಕಲಿಸಿದಂಥ ಟೀಚರ್ಸ್ಗೆ, ನಿಮ್ಮ ಕಾಲೇಜಲ್ಲಿ ನಿಮಗೆ ಲೆಸನ್ಸ್ ಹೇಳ್ಕೊಟ್ಟಂಥ ಲೆಕ್ಚರರ್ಸ್ಗೆ, ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಜನರಿದ್ದಾರೋ, ಯಾರ್ಯಾರಿಂದ ನೀವೇನೇನು ಕಲ್ತಿದ್ದೀರೋ ಅದನ್ನೆಲ್ಲ ನೀವು ಅವ್ರಿಗೆಲ್ಲ ನೀವು ಧನ್ಯವಾದಗಳನ್ನು ಬರ್ಕೊಳ್ಳಿ, ಗ್ರ್ಯಾಟಿಟ್ಯೂಡ್ಸ್. ಇದನ್ನು ಬರೆದ ನಂತರ ಇನ್ನೊಂದು ಪೇಪರ್ ಇದೆ, ಮೂರನೇ ಪೇಪರ್. ಆ ಪೇಪರಲ್ಲಿ ನಿಮ್ಮ ಗೋಲ್ಸ್ ಏನೇನಿದೆ, ತುಂಬ ಕಷ್ಟವಾಗಿರುವಂಥ ಗೋಲ್ಸ್ ಏನಿದೆ, ಇದು ಸಿಕ್ಕಿಬಿಟ್ರೆ ನನ್ನ ಜೀವನ ತುಂಬ ಚೆನ್ನಾಗಿರುತ್ತೆ ಅನ್ನುವಂಥ ಗೋಲ್ಸ್ ಏನೇನಿದೆಯೋ ಅದೆಲ್ಲ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ. ಈ ಎರಡು ಪೇಪರನ್ನು ಗಾಜಿನ ಗ್ಲಾಸಲ್ಲಿ ನೀರಿಟ್ಕೊಂಡಿರ್ತೀರ, ಅದ್ರ ಕೆಳಗಿಟ್ಬಿಡಿ. ಈಗ ಹುಣ್ಣಿಮೆಯ ಮೆಡಿಟೇಷನ್ ಮಾಡಿ. ಹುಣ್ಣಿಮೆ ಮೆಡಿಟೇಷನ್ ಹೇಗೆ ಮಾಡೋದು ಅಂದರೆ, ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಆ ಹುಣ್ಣಿಮೆ ಮೆಡಿಟೇಷನ್ನ ಲಿಂಕ್ ಕೊಟ್ಟಿದ್ದೀನಿ. ಸೊ ಬರೆದ ನಂತರ ಅದನ್ನು ಆನ್ ಮಾಡಿಕೊಂಡು ಹುಣ್ಣಿಮೆಯ ಮೆಡಿಟೇಷನ್ ಮಾಡ್ಕೊಳ್ಳಿ. ಮೆಡಿಟೇಷನ್ ಆದ ನಂತರ ಹಾಗೇ ಕುತ್ಕೊಳ್ಳಿ, ಕಣ್ಣು ಬಿಡಬೇಡಿ. ಈಗ ನೀವು ಗೋಲ್ಸ್ ಏನೇನು ಬರೆದ್ರಿ ಅದೆಲ್ಲ ನಿಮಗೆ ಅಚೀವ್ ಆಗಿಬಿಟ್ಟಿದೆ ಅಂತ ವಿಜುವಲೈಸ್ ಮಾಡ್ಕೊಳ್ಳಿ. ಆ ಗೋಲ್ಸ್ ಎಲ್ಲ ನಿಮಗೆ ಸಿಕ್ಬಿಟ್ಟಿದೆ. ಅದನ್ನು ನೀವು ಯಾರೋ ನಿಮ್ಮ ಹಳೆ ಫ್ರೆಂಡ್ ತುಂಬ ದಿನಗಳ ನಂತರ ನಿಮಗೆ ಸಿಕ್ಕಿದ್ದಾರೆ, ಸೊ ಅವರಿಗೆ ನೀವು ಹೇಳ್ತಾ ಇದ್ದೀರಾ.
ಇದೆಲ್ಲ ಸಿಕ್ಬಿಟ್ಟಿದೆ, ಸೊ ನಾನು ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಎಲ್ಲೋ ಕಾಫಿ ಶಾಪಲ್ಲಿ ಕುತ್ಕೊಂಡು ಇಬ್ಬರು ಕಾಫಿ ಕುಡಿತಾ ಖುಷಿಯಾಗಿ ಅವ್ರ ಜೊತೆ ಶೇರ್ ಮಾಡ್ತಾ ಇದ್ದೀರಾ. ಹೀಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಅಂದರೆ ಆಲ್ರೆಡಿ ನಮಗೆ ಇದೆಲ್ಲ ಸಿಕ್ಬಿಟ್ಟಿದೆ, ಹಾಗಾಗಿ ಆ ಖುಷಿನ ಸಂಭ್ರಮಿಸ್ತಾ ಇದ್ದೀರಾ ಅಂತ. ಸೊ ವಿಜುವಲೈಸ್ ಮಾಡಿಕೊಂಡು ಈಗ ನೀರೇನು ಮಾಡ್ತಿದೆ, ನೀವಿಷ್ಟೊತ್ತು ಬರೆದಂತಹ ಗ್ರ್ಯಾಟಿಟ್ಯೂಡ್ಸು, ಗೋಲ್ಸು, ನೀವು ಮಾಡ್ಕೊಂಡಂತಹ ಮೆಡಿಟೇಷನ್ಸ್ ಎಲ್ಲವನ್ನ ಹೀರ್ಕೊಂಡು, ಅಷ್ಟೇ ಅಲ್ಲದೆ ಯೂನಿವರ್ಸಲ್ಲಿರುವಂಥ ಅದ್ಭುತವಾದ ಯೂನಿವರ್ಸಲ್ ಎನರ್ಜಿನ ಕೂಡ ಹೀರ್ಕೊಂಡಿದೆ. ಸೊ ಆ ನೀರನ್ನು ಕೂಡ ನೀವು ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು ಕುಡಿದ್ಬಿಡಿ. ಆ ಎರಡು ಪೇಪರ್ಸನ್ನು ನೀವು ಸುಟ್ಟು, ಆ ದೀಪ ಅಥವಾ ಕ್ಯಾಂಡಲ್ ಇಟ್ಕೊಂಡಿದ್ದೀರಲ್ವ, ಅದರಲ್ಲಿ ಸುಟ್ಟುಬಿಟ್ಟು ಆ ಬೂದಿನ ತಗೊಂಡೋಗಿ ಹೊರಗಡೆ ಆಕಾಶಕ್ಕೆ ತೋರಿಸಿ ಯೂನಿವರ್ಸ್ಗೆ thank you ಹೇಳ್ಕೊಂಡು ಉಫ್ ಅಂತ ಊದ್ಬಿಡಿ. ನೀವು ಇದನ್ನೆಲ್ಲ ಮಾಡೋ ಟೈಮಲ್ಲಿ ಯಾರ್ಯಾರು ಈ ಥರ ಕ್ರಿಸ್ಟಲ್ಸನ್ನು ಯೂಸ್ ಮಾಡ್ತಿದ್ದೀರೋ, ಅದು ಬ್ರೇಸ್ಲೆಟ್ಸ್ ಆಗಿರಬಹುದು ಅಥವಾ ಮ್ಯಾಗ್ನೆಟ್ ಟ್ರೀ ಆಗಿರಬಹುದು ಅಥವಾ ಸ್ಟಂಬಲ್ ಸ್ಟೋನ್ಸ್, ಈ ಥರ ಯಾವುದೇ ರೀತಿಯಾದ ಕ್ರಿಸ್ಟಲ್ಸ್ ನಿಮ್ಮ ಹತ್ರ ಇದ್ದರೂ ಅದನ್ನು ಒಂದು ಬೌಲ್ ತಗೊಳ್ಳಿ, ಕಲ್ಲುಪ್ಪು ಒಂದು ಸ್ಪೂನ್ ಹಾಕಿಬಿಟ್ಟು ಈ ಎಲ್ಲ ಕ್ರಿಸ್ಟಲ್ಸನ್ನು ಅದರಲ್ಲಿ ಹಾಕಿ ಒಂದು 5 ನಿಮಿಷ ಆಮೇಲೆ ತೆಗೆದು ತೊಳೆದ್ಬಿಟ್ಟು ಅದನ್ನು ಕೂಡ ನೀವು ಇಟ್ಕೊಳ್ಳಿ ನೀವು ಮೆಡಿಟೇಷನ್ ಮಾಡುವಾಗ. ಆಮೇಲೆ ರಾತ್ರಿ ಹೊರಗಡೆ ಬೆಳದಿಂಗಳಲ್ಲಿ ಒಂದು ಗಾಜಿನ ಬಾಟಲಲ್ಲಿ ನೀರಿಟ್ಬಿಡಿ, ಬೆಳಗ್ಗೆ ಅದನ್ನು ಕುಡೀರಿ. ಸಾಧ್ಯವಾದರೆ 2 ಬಾಟಲ್, ಒಂದು ಬಾಟಲ್ನ ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ನ ಅದರ ಮೇಲೆ ಬರೆದು ಅಂಟಿಸ್ಬಿಟ್ಟು ಬೆಳದಿಂಗಳಲ್ಲಿ ಇಟ್ಬಿಟ್ಟು ಬೆಳಿಗ್ಗೆ ಕುಡೀರಿ. ಇನ್ನೊಂದು ಬಾಟಲ್ ಬಂದು ನಿಮ್ಮ ಬ್ಯೂಟಿ ಇಂಪ್ರೂವ್ ಮಾಡೋದಕ್ಕೆ. ಆ ಎನರ್ಜೈಸ್ ಆಗಿರೋ ನೀರು, ಚಂದ್ರನಿಂದ ಎನರ್ಜೈಸ್ ಆಗಿರೋ ನೀರು ತುಂಬ ತುಂಬ ಒಳ್ಳೆಯದು. ನೀವು ದಿನಾ ಅದರಲ್ಲಿ ಕಾಟನ್ ಡಿಪ್ ಮಾಡಿ ಬೇಕಾದ್ರೆ ಮಸಾಜ್ ಥರ ಮಾಡ್ಕೋಬೋದು, ಫೇಸ್ ವಾಶ್ ಮಾಡ್ಕೋಬೋದು, ಈ ಥರ ಮಾಡ್ಕೋಬೋದು. ಸೊ ಆ ಥರ. ಸೊ ಇದೇನು ಕಂಪಲ್ಸರಿ ಇಲ್ಲ, ನಿಮಗೆ ಬೇಕಂದರೆ ಮಾಡ್ಕೋಬೋದು, ಇಲ್ಲಾಂದರೆ ಬೇಡ. ಸೊ ಈ ಮ್ಯಾನಿಫೆಸ್ಟೇಷನ್ನ ಮಾಡಿಕೊಂಡು ನೀವೆಲ್ಲರೂ ಖುಷಿ ಖುಷಿಯಾಗಿ, ನಗ್ನಗ್ತಾ, ಸಂತೋಷವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ತುಂಬ ಚೆನ್ನಾಗಿರ್ಬೇಕು ಅಂತ ನಾನು ಯೂನಿವರ್ಸಲ್ಲಿ ಕೇಳ್ಕೊಳ್ತಾ ಇಲ್ಲಿಗೆ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you so much. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ.